ಆದ್ರೆ ಇದೀಗ ನಾಯಿ ಬಾಲ ಡೊಂಕೆ. ಪಾಕ್ ತನ್ನ ವೈಫಲ್ಯವನ್ನ ಮುಚ್ಚಿ ಹಾಕಿಕೊಳ್ಳೋಕೆ ಭಾರತ ವಿರೋಧಿ ಹೇಳಿಕೆಯನ್ನ ಕೊಡೋದು ಹೊಸದೇನಲ್ಲ. ರಣಧೀರ್ ಜೈಸ್ವಾಲ್ ಇದೀಗ ಪಾಕಿಸ್ತಾನಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಪಾಕ್ ತನ್ನ ವೈಫಲ್ಯವನ್ನ ಮುಚ್ಚಿ ಹಾಕಿಕೊಳ್ಳೋಕೆ ಭಾರತ ವಿರೋಧಿ ಹೇಳಿಕೆಯನ್ನ ಕೊಡೋದು ಹೊಸದೇನಲ್ಲ. ಆಪರೇಷನ್ ಸಿಂಧೂರದ ಮೂಲಕ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನ ಭಾರತ ಮಾಡಿದೆ. ಆದ್ರೆ ಇದೀಗ ನಾಯಿ ಬಾಲ ಡೊಂಕೆ ಅನ್ನುವಂತೆ ಪಾಕಿಸ್ತಾನದ ಆಸಿಮ್ ಮುನೀರ್ ಮೊನ್ನೆಯಷ್ಟೇ ಭಾರತ ವಿರೋಧಿ ಹೇಳಿಕೆ, ಅಂದ್ರೆ ಯುದ್ಧವನ್ನ ಸಾರಿಯೇ ಬಿಡ್ತೇವೆ ನಮ್ಮನ್ನ ನಮ್ಮ ತಂಟೆಗೆ ಬಂದ್ರೆ ಅಂತ ಹೇಳಿ ಹೇಳಿತ್ತು. ಇದೀಗ ಇದಕ್ಕೆ ಭಾರತ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದೆ. ಭಾರತದ ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಇದಕ್ಕೆ ಪಾಕ್ಗೆ ಮತ್ತೊಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಒಂದು ವೇಳೆ ದುಸ್ಸಾಹಸಕ್ಕೆ ಏನಾದ್ರೂ ಕೈ ಹಾಕಿದ್ರೆ ಕಠಿಣವಾದ ಶಿಕ್ಷೆಯನ್ನ ಅನುಭವಿಸಬೇಕಾಗತ್ತೆ ಅಂತ ಹೇಳಿ ಪಾಕ್ಗೆ ಈಗ ಮತ್ತೆ ಎಚ್ಚರಿಕೆಯ ಸಂದೇಶವನ್ನ ರವಾನಿಸಿದ್ದಾರೆ. ಹಾಗೇನೆ ಗಡಿಯಲ್ಲಿ ಭದ್ರತಾ ಸೇನೆಯನ್ನ ಮತ್ತಷ್ಟು ಬಲಗೊಳಿಸೋಕೆ ಇದೀಗ ಭಾರತ ಸರ್ಕಾರ ಕೂಡ ಮುಂದಾಗಿದೆ. ಹಾಗಿದ್ರೆ ಯಾವ ಎಚ್ಚರಿಕೆಯನ್ನ ನೀಡಿದೆ, ಜೊತೆಗೆ ಯಾವ ರೀತಿ ಗಡಿಯಲ್ಲಿ ಮತ್ತಷ್ಟು ಎಚ್ಚರವನ್ನ ವಹಿಸಲಾಗಿದೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ರಿಪೋರ್ಟ್ ನಲ್ಲಿ ನೋಡಿ.
ಪಾಕ್ಗೆ ಭಾರತ ಖಡಕ್ ಎಚ್ಚರಿಕೆ. ಭಾರತ ಪ್ರಚೋದನಕಾರಿ ಹೇಳಿಕೆಗೆ ಖಂಡನೆ. ತನ್ನ ತಂಟೆಗೆ ಬಂದ್ರೆ ತಕ್ಕ ಪಾಠ ಎಂದ ಭಾರತ. ಪಾಕಿಸ್ತಾನದ ನಾಯಕರು ಕಾಲು ಕೆರೆದು ಯುದ್ಧಕ್ಕೆ ಬಂದ್ರೆ ಘೋರ ಪರಿಣಾಮ ಎದುರಿಸಬೇಕಾದೀತೆಂದು ಭಾರತ ಗುರುವಾರ ಖಡಕ್ ಎಚ್ಚರಿಕೆ ನೀಡಿದೆ. ಪಾಕ್ ನಾಯಕರು ಪದೇ ಪದೇ ಬೇಜವಾಬ್ದಾರಿ, ಯುದ್ಧಕೋರ ಹಾಗೂ ವೈರತ್ವದ ಹೇಳಿಕೆ ನೀಡುತ್ತಿರುವುದನ್ನ ವಿದೇಶಿ ವ್ಯವಹಾರಗಳ ಸಚಿವಾಲಯ ಕಟುವಾಗಿ ಟೀಕಿಸುವುದರೊಂದಿಗೆ ಖಡಕ್ ಸಂದೇಶವನ್ನು ರವಾನಿಸಿದೆ. ತನ್ನ ವೈಫಲ್ಯಗಳನ್ನ ಮುಚ್ಚಿ ಹಾಕಿಕೊಳ್ಳಲು ಆಗಾಗ ಭಾರತ ವಿರೋಧಿ ಹೇಳಿಕೆ ನೀಡುವುದು ಆ ದೇಶದ ಜಾಯಮಾನವಾಗಿದೆ ಎಂದು ಭಾರತದ ವಿದೇಶಾಂಗ ಇಲಾಖೆ ವಕ್ತಾರ ರಣಧೀರ್ ಜೈಸ್ವಾಲ್ ಹೇಳಿದ್ರು. ಪಾಕ್ ನಾಯಕರು ನಾಲಿಗೆ ಮೇಲೆ ಹಿಡಿತವಿಟ್ಟುಕೊಳ್ಬೇಕು. ದುಸ್ಸಾಹಸವೇನಾದರೂ ಮಾಡಿದಲ್ಲಿ ತುಂಬಾ ನೋವಿನ ಪರಿಣಾಮಗಳನ್ನ ಅದು ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದ್ರು. ಪಾಕ್ ಅಮೆರಿಕ ಬಾಂಧವ್ಯ ಹೇಗಿದೆ? ಪಾಕಿಸ್ತಾನದೊಂದಿಗಿನ ಆರ್ಥಿಕ ಸಹಕಾರವನ್ನ ಇನ್ನಷ್ಟು ಕ್ಷೇತ್ರಗಳಿಗೆ ವಿಸ್ತರಿಸುವುದನ್ನ ತಮ್ಮ ದೇಶ ಎದುರು ನೋಡುತ್ತಿದೆ ಎಂದು ಅಮೆರಿಕ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೊ ರೂಬಿಯೋ ಹೇಳಿದ್ದಾರೆ. ನಿರ್ಣಾಯಕ ಖನಿಜಗಳು ಮತ್ತು ಹೈಡ್ರೋಕಾರ್ಬನ್ ಸಹಿತ ನಾನಾ ಕ್ಷೇತ್ರಗಳಲ್ಲಿ ಸಹಕಾರವನ್ನ ವಿಸ್ತರಿಸುವ ಉದ್ದೇಶವಿದೆ ಎಂದು ಪಾಕ್ ಸ್ವಾತಂತ್ರ್ಯ ದಿನಾಚರಣೆಗೆ ಕಳಿಸಿದ ಶುಭಾಶಯ ಸಂದೇಶದಲ್ಲಿ ರೂಬಿಯೋ ತಿಳಿಸಿದ್ದಾರೆ. ಉಭಯ ದೇಶಗಳ ನಡುವಣ ಬಾಂಧವ್ಯದಲ್ಲಿ ಹಲವು ವರ್ಷಗಳಿಂದ ಉಂಟಾಗಿದ್ದ ಉದ್ವಿಗ್ನತೆ ಮಾಯವಾಗಿ ಬಾಂಧವ್ಯ ಪುನರುಜ್ಜೀವನಗೊಳ್ಳುತ್ತಿರುವ ಹಂತದಲ್ಲಿ ಅಮೆರಿಕದ ನಾಯಕ ಮಾಡಿರುವ ಟಿಪ್ಪಣಿ ಬಹಳ ಮಹತ್ವದ್ದಾಗಿದೆ. ಭಯೋತ್ಪಾದನೆ ನಿಗ್ರಹ ಮತ್ತು ವಾಣಿಜ್ಯ ವರ್ಧನೆ ವಿಚಾರದಲ್ಲಿ ಪಾಕ್ ನಡೆಸುತ್ತಿರುವ ಪ್ರಯತ್ನಗಳು ಶ್ಲಾಘನೀಯ ಎಂದು ರೂಬಿಯೋ ಹೇಳಿದ್ದಾರೆ. ಪಿಒಕೆಯಲ್ಲಿ ಸ್ವಾತಂತ್ರ್ಯದ ಕೂಗು. ಪಾಕಿಸ್ತಾನದಿಂದ ಸ್ವಾತಂತ್ರ್ಯ ಬಯಸಿ ಪಾಕ್ ಆಕ್ರಮಿತ ಕಾಶ್ಮೀರದ ಪ್ರಮುಖ ಪಟ್ಟಣ ರಾವಲಾಕೋಟ್ನಲ್ಲಿ ಪ್ರತಿಭಟನೆ ನಡೆಸಿದ ಸಾವಿರಾರು ಜನರನ್ನ ಚದುರಿಸಲು ಪಾಕ್ ಸೇನೆ ಗುರುವಾರ ಲಾಠಿ ಪ್ರಹಾರ ನಡೆಸಿದ್ರಿಂದ ಉದ್ವಿಗ್ನ ವಾತಾವರಣ ಉಂಟಾಗಿತ್ತು. ಇದು ಇತ್ತೀಚಿನ ವರ್ಷಗಳಲ್ಲಿ ನಡೆದ ಅತ್ಯಂತ ದೊಡ್ಡ ಪಾಕ್ ವಿರೋಧಿ ಪ್ರತಿಭಟನೆಗಳಲ್ಲಿ ಒಂದಾಗಿದೆ. ಮಕ್ಕಳು ಮತ್ತು ವೃದ್ಧರಾದಿಯಾಗಿ ಪ್ರದರ್ಶನಕಾರರು ಧ್ವಜಗಳನ್ನ ಬೀಸುತ್ತಾ ಆಜಾದಿ ಘೋಷಣೆಗಳನ್ನ ಕೂಗುತ್ತಿದ್ದು, ಭದ್ರತಾ ಪಡೆಗಳು ದಬ್ಬಾಳಿಕೆ ನಡೆಸಿದ್ವು. ವರ್ಷಾನುಗಟ್ಟಲೆಯಿಂದ ಮುಂದುವರೆದಿರುವ ವ್ಯವಸ್ಥಿತ ನಿರ್ಲಕ್ಷ್ಯ, ವ್ಯಾಪಕ ನಿರುದ್ಯೋಗ ಮತ್ತು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿರುವುದರಿಂದ ಮುಡುಗೊಟ್ಟಿದ್ದ ಅತೃಪ್ತಿಯಿಂದ ಈ ಆಕ್ರೋಶ ಸ್ಫೋಟಗೊಂಡಿದೆ ಎಂದು ಭಾರತ ಮೂಲಗಳು ಹೇಳಿವೆ. ಹೊಸ ರಾಕೆಟ್ ಪಡೆ ರಚಿಸಲು ಪಾಕ್ ನಿರ್ಧಾರ. ಆಪರೇಷನ್ ಸಿಂಧೂರದ ನಂತರ ಬಸವಳಿದಿರುವ ಪಾಕಿಸ್ತಾನ ತನ್ನ ಮಿಲಿಟರಿ ಬಲವನ್ನು ಹೆಚ್ಚಿಸಿಕೊಳ್ಳಲು ಸೇನಾ ರಾಕೆಟ್ ಪಡೆ ಕಮಾಂಡ್ ಪಡೆ ಎಂಬ ಹೊಸ ಪಡೆಯನ್ನ ರಚಿಸುವುದಾಗಿ ಘೋಷಿಸಿದೆ. ಇದು ದೇಶದ ಮಿಲಿಟರಿಯ ಪ್ರತಿಕ್ರಿಯೆ ಸಾಮರ್ಥ್ಯದ ಮುನ್ನಡೆಯಲ್ಲಿ ಒಂದು ಮಹತ್ವದ ಮೈಲಿಗಲ್ಲಾಗಿದೆ ಎಂದು ಪ್ರಧಾನಿ ಶಹಬಾಜ್ ಶರೀಫ್ ಹೇಳಿದ್ದಾರೆ. ಆದರೆ ಈ ಕುರಿತು ಹೆಚ್ಚಿನ ವಿವರಗಳನ್ನು ಒದಗಿಸಲಿಲ್ಲ. ಅಧ್ಯಕ್ಷ ಆಸಿಫ್ ಅಲಿ ಜರ್ದಾರಿ, ಮೂರು ಸೇನಾ ಪಡೆಗಳ ಮುಖ್ಯಸ್ಥರು, ರಾಷ್ಟ್ರೀಯ ಹಾಗೂ ವಿದೇಶಿ ಗಣ್ಯರು ಕಾರ್ಯಕ್ರಮದಲ್ಲಿ ಇದ್ರು. ಭಾರತವೇ ಟಾರ್ಗೆಟ್. ಸಾಂಪ್ರದಾಯಿಕ ಯುದ್ಧ ನಿಯೋಜಿಸಿ ನಿರ್ವಹಿಸುವುದೇ ಈ ವಿಶೇಷ ಕಮಾಂಡ್ ಉದ್ದೇಶವಾಗಿದೆ ಎಂದು ಪಾಕ್ನ ಹಿರಿಯ ಭದ್ರತಾ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಸಹಜವಾಗಿಯೇ ಅದು ಭಾರತದ ವಿರುದ್ಧ ಎನ್ನುವುದು ಸುಸ್ಪಷ್ಟ ಎಂದವರು ಹೇಳಿದ್ದಾರೆ. ಚೀನಾದ ಸ್ಫೂರ್ತಿ. ತನ್ನ ಸರ್ವಋತು ಮಿತ್ರ ದೇಶವಾದ ಚೀನಾದ ಜನತಾ ವಿಮೋಚನಾ ಸೇನೆ ರಾಕೆಟ್ ಪಡೆಯಿಂದ ಸ್ಫೂರ್ತಿ ಪಡೆದು ಪಾಕ್ ಈ ನೂತನ ಪಡೆಯ ರಚನೆಗೆ ಮುಂದಾಗಿರಬಹುದು ಎಂದು ಹೇಳಲಾಗಿದೆ. ಚೀನಾದ ರಾಕೆಟ್ ಪಡೆಯು ಭೂ ಆಧಾರಿತ ಬ್ಯಾಲಿಸ್ಟಿಕ್, ಹೈಪರ್ಸಾನಿಕ್ ಮತ್ತು ಕ್ರೂಯಿಸ್ ಕ್ಷಿಪಣಿಗಳನ್ನು ನಿಯಂತ್ರಿಸುತ್ತದೆ. ಸಾಂಪ್ರದಾಯಿಕ ಹಾಗೂ ನ್ಯೂಕ್ಲಿಯರ್ ಎರಡನ್ನೂ ಅದು ನಿಭಾಯಿಸುತ್ತೆ.